ಅಣ್ಣ, ನಿಜವಾಗ್ಲೂ ಚೆನ್ನಾಗೇ ಇಲ್ಲ ನಮ್ಮ ಮೂವಿ.
ಹೌದಾ?
ನಾವೇನೋ ಎಕ್ಸ್ಪೆಕ್ಟೇಷನ್ ಇಟ್ಕೊ ಬಂದಿದ್ರಿ, ಚೆನ್ನಾಗೇ ಇಲ್ಲ ಮೂವಿ.
ಹಾಂ,
2 ವರ್ಷ ಸುಮ್ಮನೆ ತಗೊಂಡಂಗೆ ಇದನ್ನ, ಈ ಫಿಲಿಮ್ನ. ನಾವೇನೋ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇತ್ತು, 2 ವರ್ಷ ತಗೊಂಡಿದ್ದಾರೆ, ಬಿಗ್ ಬಜೆಟಲ್ಲಿ ಆಗುತ್ತೆ ಅಂತ. ಆದ್ರೆ ಅಷ್ಟೊಂದು ಆಗಿಲ್ಲ ಅಣ್ಣ ಇದು.
ಇನ್ನೇನು ಬೇಕಾಗಿತ್ತು?
ಪರವಾಗಿಲ್ಲ, ಒಂದು ರೇಂಜಿಗೆ ಹೇಳ್ಬೇಕು ಅಂದರೆ ಅಷ್ಟೊಂದು ಜನನೇ ಇಲ್ಲ, ಖಾಲಿ ಖಾಲಿ ಹೊಡಿತಾ ಇದೆ ಥಿಯೇಟ್ರೆಲ್ಲ.
ಹಾಂ, ಮಾರ್ನಿಂಗ್ ಶೋ ಅಲ್ಲ 2:30.
ಹಾಂ, ಯಾವ ಮಾರ್ನಿಂಗ್ ಶೋ ಅಣ್ಣ, ಸೆಕೆಂಡ್ ಶೋಲೇ ಇಲ್ಲ, ಮಾರ್ನಿಂಗ್ ಶೋಗೆ ಬಂತು ಇನ್ನು.
ಹಾಂ, ಹೌದಾ? ಓಕೆ.
ಹಾಂ, ಹಾಕಿರೋದು ಒಂದು ಶೋನೇ ಫುಲ್ ಆಗಿಲ್ಲ ಇನ್ನು.
ಹ್ಞೂ,
ಅಷ್ಟೊಂದೇನು ಹೇಳ್ಕೊಳಂಗಿಲ್ಲ ಅಣ್ಣ, ನೋಡ್ಬೋದು ಒಂದ್ಸಲಿ.
ಓಕೆ.
ಸೂಪರ್ ಆಗಿದೆ.
ನೈಸ್. ಹೇಗಿತ್ತು ಬರೋ ಸಿನಿಮಾ? ಹೇಗಿತ್ತಣ್ಣ ಸಿನಿಮಾ? ಹೇಗಿತ್ತಣ್ಣ? ಅಣ್ಣ ಸಿನಿಮಾ ಹೇಗಿತ್ತು?
ಚೆನ್ನಾಗಿದೆ.
ಹೇಗಿತ್ತಣ್ಣ ಸಿನಿಮಾ? ಮೇಡಮ್ ಸಿನಿಮಾ ಹೇಗಿತ್ತು?
ಚೆನ್ನಾಗಿದೆ.
ಹೇಗಿದೆ? ಹೌದಾ? ಏನು ಇಷ್ಟ ಆಯ್ತಣ್ಣ ಸಿನಿಮಾ? ಹೇಗಿದೆ?
ಮೂವಿ ಚೆನ್ನಾಗೈತೆ.
ಹೌದಾ? ಹೇಗಿದೆ?
ಚೆನ್ನಾಗಿದೆ, ಚೆನ್ನಾಗಿದೆ.
ಏನು ಇಷ್ಟ ಆಯ್ತಣ್ಣ?
ಎಲ್ಲ ಚೆನ್ನಾಗಿದೆ, ಆಕ್ಷನ್ ಎಲ್ಲ ಚೆನ್ನಾಗಿದೆ.
ಅಣ್ಣ ಹೇಗಿದೆ ಸಿನಿಮಾ? ಹೇಗಿದೆ bro cinema? Bro cinema
Super, 100 days.
Cinema ಹೇಗಿದೆ ಸರ್?
ಸೂಪರ್ ಆಗಿದೆ.
ಸಿನಿಮಾ
ಚೆನ್ನಾಗೈತೆ.
ಸಿನಿಮಾ
ಸಕ್ಕತ್ತಾಗೈತೆ.
ಸಿನಿಮಾ ಹೇಗಿದೆ ಸರ್? ಏನು ಇಷ್ಟ ಆಯ್ತು ಬ್ರೋ? ಸಿನಿಮಾ ಹೇಗಿದೆ ಸರ್?
ಸೂಪರ್.
ಹೇಗಿದೆ?
ಚೆನ್ನಾಗಿದೆ.
ಸಿನಿಮಾ ಹೇಗಿದೆ ಸರ್?
ಸರ್ ಚೆನ್ನಾಗಿದೆ ಫಿಲಮು. ಒಂದು ನೈಟಲ್ಲಿ ನಡೆಯೋ ಸ್ಟೋರಿ.
ಹಾಂ.
ತುಂಬ ಅಂದರೆ ಸ್ಕ್ರೀನ್ ಪ್ಲೇ ತುಂಬಾ ಚೆನ್ನಾಗಿದೆ.
ಹಾಂ,
ಸಾಂಗ್ಸ್ ಇನ್ನೂ ಚೆನ್ನಾಗಿ ಮಾಡಬೇಕಾಗಿದ್ದು ಅನ್ನೋದನ್ನು ಬಿಟ್ಟರೆ ಫಿಲಮ್ ತುಂಬಾ ಚೆನ್ನಾಗಿದೆ. ಫ್ಯಾಮಿಲಿ ನೋಡೋಂಥ ಫಿಲಮ್.
ಮತ್ತೆ ಏನೇನು ಇಷ್ಟ ಆಯ್ತು ಸರ್? 2.5 ವರ್ಷ ಆದಮೇಲೆ ಸುದೀಪ್ ಸರ್ ಮತ್ತೆ ಸ್ಕ್ರೀನಲ್ಲಿ ಬಂದಾರೆ, ಏನು ಹೇಳ್ತೀರಿ ಸರ್?
ಅಂದರೆ ಸುದೀಪ್ ಆ್ಯಕ್ಟಿಂಗ್ ಬಗ್ಗೆ ಮಾತಾಡೋಂಗಿಲ್ಲ ಬಿಡಿ. ಇಸ್ ಅಭಿನಯ ಚಕ್ರವರ್ತಿ. ಅವ್ರ ಆ್ಯಕ್ಟಿಂಗ್ ತುಂಬಾ ಚೆನ್ನಾಗಿದೆ. ಸ್ಟೋರಿ ತುಂಬ ಚೆನ್ನಾಗಿ ಹೋಗಿದೆ, ಎಲ್ಲೂ ಬೋರ್ ಆಗಲ್ಲ. ಬಟ್ ಸಾಂಗ್ಸ್ ಇನ್ನು ಸ್ವಲ್ಪ ಚೆನ್ನಾಗಿ ಮಾಡ್ಬೋದಾಗಿದೆ ಅನ್ನೋದೊಂದು ಬಿಟ್ಟರೆ ಬ್ಯಾಕ್ಗ್ರೌಂಡ್ ಸ್ಕೋರ್ ಎಲ್ಲ ಚೆನ್ನಾಗಿದೆ.
ಹ್ಞೂ ಹ್ಞೂ
ಆ್ಯಕ್ಚುಲಿ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಎಲ್ಲ, BGM ಎಲ್ಲ, ಮೂವಿ ಚೆನ್ನಾಗಿದೆ. ಆರಾಮಾಗಿ ಕೂತ್ಕೊಂಡು ನೋಡೋಂಥ ಪೈಸಾ ವಸೂಲ್ ಮೂವಿ.
ಸರ್ ಸಿನಿಮಾ ಹೇಗಿದೆ ಸರ್? ಹೇಗಿದೆ ಮೇಡಮ್ ಸಿನಿಮಾ? ಸರ್ ಸಿನಿಮಾ ಹೇಗಿದೆ?
ಬಾಸ್ ಫಿಲ್ಮ್ ಹೇಳ್ಬೇಕಾ, ಸೂಪರ್ ಇದೆ. ಕಿಚ್ಚ ಸುದೀಪ್ ಅವ್ರದ್ದು ಆ್ಯಕ್ಟಿಂಗ್ ಚೆನ್ನಾಗಿದೆ.
ಹಾಂ,
ಹಾಲಿವುಡ್ ರೇಂಜಲ್ಲಿ ಇದೆ ಸರ್, ಚೆನ್ನಾಗಿದೆ ಸರ್, ಸೂಪರ್ ಇದೆ.
ಮತ್ತೇನು ಇಷ್ಟ ಆಯ್ತು
ಸರ್? ಫೈಟ್ ಚೆನ್ನಾಗಿದೆ.
ಹಾಂ,
ಅವರು ಬೈಕ್ ಸ್ಟಂಟ್ ಮಾತ್ರ ಸೂಪರ್ ಮಾಡಿದ್ರು ಸರ್.
ಮತ್ತು 2.5 ವರ್ಷ ಆದಮೇಲೆ ಸಿನಿಮಾ ಸುದೀಪ್ ಸರ್ ಸ್ಕ್ರೀನಲ್ಲಿ ಬಂದಿದ್ದಾರೆ, ಏನು ಹೇಳ್ತೀರಾ ಹೇಳಿ?
ತುಂಬ ಖುಷಿ ಆಗ್ತಿದೆ ಸರ್. ಯಾಕಂದರೆ 2 ವರ್ಷ ವೆಯ್ಟ್ ಮಾಡಿರೋದಕ್ಕೆ ಇವತ್ತು ಒಂದು ಒಳ್ಳೆ ಇದು ಸಿಕ್ಕಿದೆ ಸರ್ ನಮಗೆ. ತುಂಬ ಖುಷಿಯಾಗಿದೆ ಸರ್. ಸಿನಿಮಾ ನೋಡಿ ತುಂಬ ಎಂಜಾಯ್ ಮಾಡಿದ್ದು ಸರ್. ಫ್ಯಾಮಿಲಿ ಸಮೇತ ನೋಡ್ತೀವಿ. Thank you sir.
ಆಯ್ತು ನೋಡಿ, ಇದಾಗಿತ್ತು ಪ್ರೇಕ್ಷಕರ ರಿವ್ಯೂ. ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಹಾಂ, ಎಲ್ಲಿ? ಹೌದಾ? ಕೇಳೋಣ. ಸಿನಿಮಾ ಹೇಗಿತ್ತು?
ಸಿನಿಮಾ ಚೆನ್ನಾಗಿದೆ. ಸಿನಿಮಾ ಹೆಂಗಿತ್ತು ಅಂದರೆ ಕಮರ್ಷಿಯಲ್ ಸಿನಿಮಾ ಚೆನ್ನಾಗಿದೆ, ಸ್ಟೋರಿ ಎಲ್ಲ ಚೆನ್ನಾಗಿದೆ, ಬಂದು ನೋಡ್ಬೋದು.
ಹ್ಞೂ, ಅಲ್ಲ, 2.5 ವರ್ಷ ಆದಮೇಲೆ ಸುದೀಪ್ ಸರ್ ಸ್ಕ್ರೀನ್ ಮೇಲೆ ಬಂದಿದ್ದಾರೆ, ಖುಷಿ ಆಗ್ತಿದೆ.
ಹಾಂ, ಖುಷಿ ಆಗ್ತಿದೆ. ಇವನು ಬಿಗ್ ಫ್ಯಾನು ಸುದೀಪ್ ಅವರು. ಹೇಳೋ ಏನಾದ್ರು.
ಹಾಂ, ಏನು ಹೇಳ್ತೀರಾ ಬಾಸ್ ಬಗ್ಗೆ?
ಮ್ಯಾಕ್ಸಿಮಮ್ ಮಾಸ್ ಅಷ್ಟೇ ಬ್ರೋ, ಏನು ಹೇಳೋಣ.
ಹಾಂ, ಅಷ್ಟೇ.
ಫುಲ್ಲಿ ಕಮರ್ಷಿಯಲ್. ಸುದೀಪ್ ಸರ್ನ ಹೆಂಗ್ ನೋಡ್ಬೇಕು ಹಂಗೆ ನೋಡ್ಬೋದು. ಎಲ್ಲ ಬನ್ನಿ, ಎಲ್ಲ ಮೂವಿ ನೋಡಿ, ಬ್ಲಾಕ್ ಬಸ್ಟರ್ ಮಾಡೋಣ.
ಏನು ಇಷ್ಟ ಆಯ್ತು?
ಎಲ್ಲ ಇಷ್ಟ ಆಯ್ತು.
ಆ 2.5 ವರ್ಷ ಆದ್ಮೇಲೆ ಸುದೀಪ್ ಸರ್ ಬಂದಿದ್ದಾರೆ ಮತ್ತೆ ಸ್ಕ್ರೀನ್ ಮೇಲೆ, ಹೇಗೆ ಅನಿಸ್ತಾ ಇದೆ?
ಹಾಂ, ಮಸ್ತ್ ಅನಿಸ್ತದೆ.
ಹೌದಾ?
ಹಾಂ, ಮೂವಿ ಸೈಗಾಗಿದೆ ನೋಡಿ.
ಬ್ರೋ, ಸಿನಿಮಾ ಹೇಗಿತ್ತು? ಹೇಗಿತ್ತು ಬ್ರೋ ಸಿನಿಮಾ? ಮ್ಯಾಕ್ಸಿಮಮ್ ಆಗಿ ಸಿನಿಮಾ ಸೂಪರ್ ಆಗಿತ್ತು.
ಸೂಪರ್ ಆಗಿತ್ತು.
2.5 ವರ್ಷ ಆದ್ಮೇಲೆ ಕಿಚ್ಚ ಬಾಸ್ ಸ್ಕ್ರೀನ್ ಮೇಲೆ ಬಂದಿದ್ದಾರೆ, ಎಷ್ಟು ಖುಷಿ ಆಗ್ತಿದೆ?
ಫುಲ್ ಖುಷಿ ಆಗ್ತಿದೆ. ಹಿಂದೆ ಇರೋರು ಕೇಳಿ, ಇನ್ನೂ ಚೆನ್ನಾಗಿ ಹೇಳ್ತಾ ಇರೋರು.
ಬ್ರೋ, ಸಿನಿಮಾ ಬಗ್ಗೆ?
ಚೆನ್ನಾಗಿದೆ, ಫೈಟ್ ಸೀನ್ ಎಲ್ಲ ಸೂಪರ್ ಆಗಿದೆ, ಡಿಜೆ ಸೂಪರ್ ಆಗಿ ಕೊಟ್ಟವನೆ.
2.5 ವರ್ಷ
ಡಿಜೆಸ್ ಎಲ್ಲ ಸೂಪರ್ ಆಗಿದೆ.
ನೀವು?
ವಿತೌಟ್ ಹೀರೋನಿ ಫಸ್ಟ್ ಮೂವಿ ಇದು.
ಹೌದಾ?
ಸೂಪರ್ ಆಗಿದೆ.
ಸಿನಿಮಾ ಸೂಪರ್ ಆಗಿದೆ ಸುದೀಪ್ ಅವ್ರದ್ದು.
ಹೇಳಿ, ಸಿನಿಮಾ ಹೇಗಿದೆ?
ಬ್ರೋ, ಫಿಲಮ್ ಚೆನ್ನಾಗಿದೆ ಬ್ರೋ. ಫ್ಯಾಮಿಲಿ ಎಂಟರ್ಟೈನ್ಮೆಂಟು ಮತ್ತೆ RR ಥರ ಚೆನ್ನಾಗಿದೆ ಅದು. ನೋಡ್ಬೋದು, ವಿಸಿಟ್ ಮಾಡ್ಬೋದು. ಕಿಚ್ಚ ಅಭಿಮಾನಿಗಳು ಒಂದೊಂದು ಹಬ್ಬ ಇದು.
2.5 ವರ್ಷ ಆದ್ಮೇಲೆ ಕಿಚ್ಚ ಬಾಸ್ ಸ್ಕ್ರೀನ್ ಮೇಲೆ ಬಂದಿದ್ದಾರೆ.
ಹೊಸ ವರ್ಷ ಮ್ಯಾಕ್ಸ್ ನೋಡ್ಕೊಂಡು ಅದ್ಭುತವಾಗಿ ಆಚರಿಸ್ಬೋದು, ಲೆಕ್ಕ ಇಡ್ಬೋದು ಹೊಸ ವರ್ಷಕ್ಕೆ. ತುಂಬಾ ಚೆನ್ನಾಗಿ ಬಂದಿದೆ ಇದು. ಕಿಚ್ಚ ಅಭಿಮಾನಿಗಳು ಒಂದು ಹಬ್ಬ, ನ್ಯೂ ಇಯರ್ಗೆ ಸ್ಪೆಷಲ್ ಇದು. ಎಂಜಾಯ್ ಮಾಡಿ ಎಲ್ರು.
ಸೂಪರ್ ಬಾಸ್ ನಮ್ ಕಿಚ್ಚ ಬಾಸ್.
ಸಿನಿಮಾ ಮಾತ್ರ ಚೆನ್ನಾಗಿದೆ, ನಾನು ನೋಡ್ಬೋದು, ಬೇಜಾರೇನಿಲ್ಲ. ಅದಕ್ಕೆ ಮನ್ಸ್ ಬಿಟ್ಕೊಂಡು ಹೇಳ್ತಾ ಇದೀನಿ, ನಮ್ಮ ಬಾಸ್ ಬಗ್ಗೆ ಮನ್ಸ್ ಬಿಟ್ಕೊಂಡು ಹೇಳ್ತಾ ಇದೀನಿ. ಫಿಲಿಮ್ ಚೆನ್ನಾಗೈತೆ ಅಣ್ಣ. ಹೊಸ ವರ್ಷ ಹೊಸ ಹೊಸದಾಗೆ ಮಾಡ್ತೀವಿ, ಮಸ್ತಾಗೈತೆ ಫಿಲಿಮ್ ಮಾತ್ರ ಚೆನ್ನಾಗೈತೆ. ಕೆಲವು ಅಭಿಮಾನಿಗಳು ಅವ್ರ ಅಭಿಪ್ರಾಯ ಅವ್ರು ತಿಳಿಸಿದ್ದಾರೆ, ನಾವು ಅವ್ರ ಅಭಿಮಾನಿಯಾಗಿ ನಮಗೆ ಚೆನ್ನಾಗಿದೆ ಅಣ್ಣ. ಫಿಲಿಮ್ ಏನು ಬೇಜಾರು ಅನ್ಸಲ್ಲ. ಮಾರ್ಟಿನ್ಕಿಂತ ಏನು ಚೆನ್ನಾಗಿಲ್ಲ ಅಂತ ಹೇಳಿಲ್ಲ, ಮಾರ್ಟಿನ್ಕಿಂತ ಚೆನ್ನಾಗೇನೆ ಐತೆ ಮೂವಿ ಮಾತ್ರ. ಚೆನ್ನಾಗೈತೆ ಅಣ್ಣ ಮೂವಿ ಅಷ್ಟೇ.